ನಮಸ್ಕಾರ ಸರ್.
ನಮಸ್ಕಾರ. ನಾವು ಮುಲ್ಬಾಗ್
ಚೆನ್ನಾಗಿದೆಯಪ್ಪ ಮಾತಾ.
ಹೈಲೈಟ್ ಆಗಿ ಬರ್ಬೇಕದು. ಅವರೇ ಮಾಡ್ತಾರೆ.
Kolar District Mulbagal Taluk alanguru ಗ್ರಾಮ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ alanguru ಗ್ರಾಮ ಅನ್ನೋದು ತುಂಬ ವಿಶೇಷವಾದದ್ದು. ಯಾಕೆಂದರೆ ಈ alanguru ಗ್ರಾಮ ನಮ್ಮ ಕೋಲಾರ್ಗೆ ಒಬ್ಬ MLA ಅವ್ರನ್ನು ಕೊಟ್ಟಿದೆ. ಅವ್ರ ಹೆಸರೇ ಶ್ರೀನಿವಾಸ ಗೌಡ್ರು alanguru ಅಂತ. ಅವರು ಹಲವಾರು ವರ್ಷಗಳು ನಮ್ಮ ಕೋಲಾರದಲ್ಲಿ MLA ಆಗಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಜನಪರ ವ್ಯಕ್ತಿಯಾಗಿದ್ದಾರೆ. ಅವರ ತಮ್ಮ ಇವತ್ತು ಆಲಂಗೂರಲ್ಲಿ 9 ದಿನಗಳ ಕಾಲ ನಡೆಯುವಂಥ ಅನ್ನದಾನ, ಅನ್ನಸೇವೆ ಮತ್ತು ದೇವರ ಪೂಜೆ, ಉತ್ಸವ, ಪಲ್ಲಕ್ಕಿಗಳು ಏನೇನೋ ಇರುತ್ತೆ. ಆದರೆ ಎಲ್ಲರೂ ಇವತ್ತು ಈ alanguru ಗ್ರಾಮದ ಜನಗಳು ತುಂಬ ವಿಶೇಷವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸೊ ಇವತ್ತು ಶ್ರೀರಾಮ ಕಲ್ಯಾಣೋತ್ಸವ ಇದೆ. ಅದು ಕಲ್ಯಾಣೋತ್ಸವ ಹೇಗೆ ಮಾಡ್ತಾರೆ, ಈ ಊರಿನ ವಿಶೇಷತೆ ಏನು ಅಂತ ಈ ಊರಿನ ಗ್ರಾಮಸ್ಥರ ಹತ್ರ ನಾವು ತಿಳ್ಕೊಳ್ಳೋಂಥ ಒಂದು ಸಣ್ಣ ಪ್ರಯತ್ನ ಪಡ್ತಾ ಇದ್ದೀನಿ. ಬನ್ನಿ, ಈಗ ನಾವು ಊರಿನ ಜನಗಳು ಮತ್ತು ಶ್ರೀನಿವಾಸ ಗೌಡರು ತಮ್ಮ ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ನಾವು Mulbagaltalukualanguru ಗ್ರಾಮದಲ್ಲಿ ನಾವು 1981, 1891 ಇಸ್ವಿಯಲ್ಲಿ ರಾಮೇಗೌಡರು, ಧರ್ಮಪತ್ನಿ ಕೆಂಪೇಗೌಡರು ಕೆಂಪ ಮಾಡಿಕೊಂಡು ಸತತವಾಗಿ 133ನೇ ವರ್ಷ ರಾಮೇಗೌಡರು, ತದನಂತರ ಸನ್ಮಾನ ಶ್ರೀ ಚೆಂಗೇಗೌಡರು, ಧರ್ಮಪತ್ನಿ ವರಲಕ್ಷ್ಮಮ್ಮ, ಅವರ ನಂತರ alanguru ರಾಮೇಗೌಡರು, ಧರ್ಮಪತ್ನಿ ಪದ್ಮಾವತಮ್ಮ ಮತ್ತು ತಮ್ಮಂದಿರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಇದನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ವಿಶೇಷ ಏನಪ್ಪ ಅಂದರೆ, ನಾವು ಈ 9 ದಿವಸ 10 ದಿವಸನೂ ಎಂಟೇ ನಮ್ಮ ವಿಲೇಜಲ್ಲಿ ಯಾವುದೇ ಜಾತಿ ಇಲ್ಲ, ನಮಗೆ ಜಾತ್ಯತೀತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಈ 10 ದಿವಸನೂ ಎಲ್ಲೂ ಅಡುಗೆ ಮಾಡಲ್ಲ ಮನೆಯಲ್ಲಿ. ಮಧ್ಯಾಹ್ನ ಇಲ್ಲೇ ತಾವು ನೋಡಿದ್ರಲ್ಲ, ಇಲ್ಲೇ ಅಡುಗೆ ದಿವಸಕ್ಕೆ ಒಂದೊಂದು ಸಲ.
ಹ್ಞೂ ಅಲ್ಲಿ ಅಡುಗೆ ಮಾಡ್ತಾರ.
ಇವತ್ತು ಕಲ್ಯಾಣ, ಇವತ್ತು ಒಬ್ಬಟ್ಟು, ನಾಳೆ ವಸಂತೋತ್ಸವ. ಯಾಕಂದರೆ ಕಲ್ಯಾಣ ಅಧ್ಯಕ್ಷ ವಸಂತ ಮಾಡ್ತೀವಲ್ಲ, ವಸಂತೋತ್ಸವ. ಈ ವಸಂತೋತ್ಸವ ಕಾರ್ಯಕ್ರಮ ದಿಗ್ವಿಜಯಲ್ಲಿದ್ದಾರೆ ಎಲ್ಲ ಭಕ್ತಾದಿಗಳು, ಅವರೆಲ್ಲ ಸೇರ್ಕೊಂಡು ಅದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಇದನ್ನು 130 ವರ್ಷದಿಂದ ನಮ್ಮದೇ ವಿಗ್ರಹ ಇದೆ ಪಂಚಲೋಹದ, 114 ವರ್ಷ ಅದಕ್ಕೆ ವಯಸ್ಸು.
ಹ್ಞೂ
ಅದಕ್ಕೆ ಮುಂಚೆ ಸಣ್ಣ ವಿಗ್ರಹ ಇದೆ, ಅದಕ್ಕೆ ವಯಸ್ಸು ಬಂದು 133 ವರ್ಷ.
ಹಾಂ ಹಾಂ
ಅದನ್ನು ಹಂಗೆ ಇಟ್ಕೊಂಡು 111 ವರ್ಷ ಆವಾಗ ಇವಾಗ ಹೊಸ ವಿಗ್ರಹ ಮಾಡಿದ್ದಾರೆ.
ಹ್ಞೂ
ತಾವು ಅದು ಆಲ್ರೆಡಿ ತಗೊಂಡಿದ್ದಾರೆ, ಫೋಟೋ ಮಾಡಿದಲ್ಲ, ಆ ಫೋಟೋ ತಗೊಂಡು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ
ಇದು ಸಂಪೂರ್ಣ ಸಹಕಾರ ನಮ್ಮ ಊರಿನ ಜನ, ಊರಿನ ಜನ.
ಊರಿನ ಜನ. ಹ್ಞೂ
ನಾವು alanguru ಕುಟುಂಬದವರೇ.
ಹ್ಞೂ ಹ್ಞೂ
ಆದರೆ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇರೋದು ಎಲ್ಲ ನಮ್ಮ ಹುಡುಗರು ಕಂಪ್ಲೀಟಾಗಿ ಎಲ್ಲ ಇವರ ಸಹಾಯದಿಂದ ನಾವು ಇಷ್ಟು ವರ್ಷ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮುಂದೆ ನಮ್ಮ ಹುಡುಗರು ನಡ್ಸ್ಕೊಂಡು ಹೋಗ್ತಾ ಇರುತ್ತೆ ನನ್ನ ಭಾವನೆ.
ಧನ್ಯವಾದಗಳು ಸರ್, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು. ಇಲ್ಲಿ ನೋಡಿ, ಇದು ಇವರು alanguru ಗ್ರಾಮಸ್ಥರು ಇವರೆಲ್ಲನೂ
ಆ ಎಲ್ಲರಿಗೂ ಊಟನೇ ಅಲ್ಲಿ ಟೋಟಲಿ, ಅದು ಇವತ್ತು ಒಬ್ಬಟ್ಟು ಊಟ.
ಎಲ್ಲರೂ. ಸೊ ಎಲ್ಲರಿಗೂ ಒಬ್ಬಟ್ಟು ಊಟ, ಇಲ್ಲಿರೋರ್ಗೆ ಎಲ್ಲರಿಗೂ ಒಬ್ಬಟ್ಟು ಊಟ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ನಿಂತ್ಕೊಳ್ಳಪ್ಪ, ಒಂದು ಫೋಟೋ ತೊಗೊಳೋಣ.
ಅಲ್ಲ.
జటాస్ కుంకుమ పద్మనాభయ్య స్వామి సేవకు వచ్చి 50 రూపాయలు సమర్పించుకుంటున్నారు. ఓం శ్రీమాన్ భవతి సదాయ ప్రతిష్ఠేంద్రియ ఆయుష్యేంద్రియ.
ಏನು ಹಂಚ್ತಾ ಇದ್ದೀರಾ?
ಇದು ಹೋಳಿಗೆ.
ಒಬ್ಬಟ್ಟು ಹಂಚ್ತಾ ಇದ್ದೀರಾ? ಸೊ ಜನಗಳಿಗೆಲ್ಲರಿಗೂ ಹೋಳಿಗೆ ಊಟ ಇವತ್ತು. ನಮಸ್ಕಾರ ಐನವರೇ.
ನಮಸ್ಕಾರ.
ನಮಸ್ಕಾರ.
ಊಟ ಆಯ್ತಾ?
ಆಗೋಯ್ತಾ ಮದುವೆ ಕಾರ್ಯಕ್ರಮ ಎಲ್ಲ?
ಊಟ ನಿಂದು?
ಊಟ ಮಾಡಬೇಕು. ಚೆನ್ನಾಗಿ ಮಾಡಿದ್ರಲ್ಲ ಮದುವೆದೆಲ್ಲ, ತುಂಬ ಚೆನ್ನಾಗಿತ್ತು. ಸೊ ಇದನ್ನೆಲ್ಲ ಊಟ ಹಾಕಿದ್ರೆ ನೋಡಿ ಚೆನ್ನಾಗಿ, ತುಂಬ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ರಲ್ಲ ಎಲ್ಲನೂ, ಏನು ಗದ್ದಲ ಇಲ್ಲ, ತುಂಬ ಚೆನ್ನಾಗಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ಏನು ಗದ್ದಲ ಇಲ್ಲ ಯಾರಿಗೂ, ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ.
ಓಕೆ.
alanguru ಗ್ರಾಮದಲ್ಲಿ ಇವತ್ತು ಶ್ರೀರಾಮ ಕಲ್ಯಾಣೋತ್ಸವದಿಂದ ಎಲ್ಲರಿಗೂ ಊಟ. ಅಲ್ಲಿವರೆಗೂ ಹೆಂಗೆ ಹೋಗಿ ಬಡಿಸ್ತಾರೆ, ಅಲ್ಲಿವರೆಗೂ ಕೂತ್ಕೊಂಡಿದ್ದಾರೆ. ಗೊತ್ತಾಗಲ್ಲ. ಈ ಹುಡುಗ ಕೋಲಾರಲ್ಲಿ ವ್ಯಾಪಾರ ಬಿಟ್ಬಿಟ್ಟು ಇವತ್ತು ಬಂದು ಪ್ರಸಾದ ಹಂಚಿಕೆ ಕೆಲಸದಲ್ಲಿ ನಿರತರವಾಗಿದ್ದಾನೆ. ಪ್ರಸಾದ ತೀರ್ಥ ಎಲ್ಲ ಒಟ್ಟೊಟ್ಟಿಗೆ ಹೋಗ್ತಾ ಇದೆ ನೋಡಿ. ಅಲ್ಲಿ ದೇವರ ಕಲ್ಯಾಣೋತ್ಸವ ಆಗಿದೆ, ಎಲ್ಲ ಅಲ್ಲಿ ಹಂಚೋರು ಹಂಚ್ತಾರೆ, ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಗೋವಿಂದ ಗೋವಿಂದ ಗೋವಿಂದ.
ಅಪ್ಪ, ಏನೇನು ಅಡುಗೆ ಮಾಡಿಸಿದ್ದೀರಾ? ಏನೇನು ಊಟದ ವ್ಯವಸ್ಥೆ?
ಎಲ್ಲ ಸ್ಪೆಷಲ್ ಸ್ಪೆಷಲ್ ಹಳೆ ಸ್ವೀಟ್ ಪೊಂಗಲ್.
ಸ್ಪೆಷಲ್ ಸ್ವೀಟ್ ಪೊಂಗಲ್ ಇದು. ಓ, ನಮ್ಮ ಹಳೆ ಪದ್ಧತಿ, ಅದಕ್ಕೆ ಕಾಳುಗಳು ಹಾಕಿ ಪಾಯಸ ಮಾಡ್ತಾರಣ್ಣ, ಪರಂಪರೆ ಬೆಲ್ಲ ಹಾಕಿ ಮಾಡಿದ್ದೀರಾ, ಪರಂಪರೆ.
ಹಾಂ, ಬೆಲ್ಲ ಬೆಲ್ಲ ಹಾಕಿ ಮಾಡಿರೋದು.
ಸರ್ ಊಟ ಇಲ್ಲೆಲ್ಲ ಪರಮಾನ ಪರಮಾನ, ಓ ಹೋ ಹೋ ಪರಮಾನ. ಜನಗಳ ಊಟ ಹೆಂಗಿದೆ ಅಣ್ಣ? ಊಟ ಚೆನ್ನಾಗಿದೆ. ಊಟ ಎಲ್ಲರಿಗೂ ಒಬ್ಬಟ್ಟು ಊಟ ಹಾಕಿದ್ದಾರೆ ನೋಡಿ. ಊಟದಲ್ಲಿ ಯಾರನ್ನ ಕೇಳ್ಬೇಕಾ?
ಇವನ್
ಹೆಂಗಿದೆ ಊಟ? ಚೆನ್ನಾಗಿದಾ? ನಿಂಗ ತುಪ್ಪನ? ಏಯ್, ತುಪ್ಪ ಹಾಕ್ತಾ ಇದೆಯಾ, ಸುರಿತಾ ಇದೆಯಾ? ನೋಡಿ, ತುಪ್ಪ ಹಾಕ್ತಾ ಇದ್ದಾರೆ ಒಬ್ಬಟ್ಟಿಗೆ. ಒಬ್ಬಟ್ಟು ಊಟ ಎಲ್ಲರಿಗೂ. ಎಷ್ಟು ಜನ ತಿಂದಿದ್ರಪ್ಪ?
ಒಂದು 1000 ಮೇಲೇನೆ ಎಲ್ಲ,
1000 ಜನಕ್ಕಿಂತ ಮೇಲೆ ಹಾಕ್ಬಿಟ್ಟಿದ್ದೀರಾ?
ಒಂದು 2000ವರೆಗೂ.
ಹಾಂ ಹಾಂ. ಸೊ ನಮ್ಮ ಹುಡುಗ ಹೆಸರುಬೇಳೆ ಹೆಸರುಬೇಳೆ.
ಹೆಸರುಬೇಳೆ ಅದು, ಉಪ್ಪಿನಕಾಯಿ.
ಸೊ ಎಲ್ಲ ಊಟ ಬಡಿಸ್ತಾ ಇದ್ದಾರೆ. ತುಂಬ ಲವಲವಿಕೆಯಿಂದ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ.
ಫುಲ್ ಕ್ರೌಡ್ ಆಗಿದೆ, ಫುಲ್ ಕ್ರೌಡ್
ಫುಲ್ ಕ್ರೌಡ್ ಇದೆಯಲ್ಲ, ತುಂಬ ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ.
ಎಲ್ಲ ಒಗ್ಗಟ್ಟಾಗಿದೆ.
ಯಾರು ಎಲ್ಲ ಒಗ್ಗಟ್ಟ. ಹಾಂ ಹಾಂ ಹಾಂ. ಸೊ ಇಲ್ಲಿದೆ ನೋಡಿ, ಇನ್ನೂ ಊಟ ಇದೆ ಇಲ್ಲಿ. 20 ಎಲ್ಲ ಒಂದೊಂದು ತೋರ್ಸಪ್ಪ, ಇಲ್ಲಿ ತೋರ್ಸ ಹುಡುಗ. ಇದರಲ್ಲಿ ಏನೇನಿದೆ?
ಇದು ಬಂದು ಚಟ್ನಿ ಬಂದಿದ್ದು, ಚಟ್ನಿ ಮೆಂತ ಬಾತ್ಗೆ ಇದು
ಚಟ್ನಿ ಏನಕ್ಕೆ? ಮೆಂತ್ಯ ಭಾತ್ ಚಟ್ನಿನಾ? ಮೆಂತ್ಯ ಭಾತ್ ಯಾವಾಗ ಮಾಡಿದ್ರಿ?
ಆವಾಗಲೇ ಮಾಡಿದ್ದು.
ಇದು ವೈಟ್ ರೈಸ್ ರಸಮ್.
ಇದು ರಸಮು,
ಹ್ಞೂ,
ಇದು ಬಂದ್ಬಿಟ್ಟು ವೈಟ್ ರೈಸು,
ವೈಟ್ ರೈಸ್.
ಇದು ಮೆಂತೆ ಬಾತು, ಇದು ಚಿಪ್ಸು,
ಮೆಂತ್ಯ ಭಾತ್ ದೊಡ್ಡ ಪಾತ್ರೆ ಮಾಡಿದ್ದೀರಲ್ಲಮ್ಮ. ಅದು ಚಿಪ್ಸು. ಇದು ಪರಮಾನ.
ಪಾಯಸ, ಪಾಯಸ ಇದು
ಇದು ಪರಮಾನ ನೋಡಿ, ನಮ್ಮ ಕೋಲಾರದ ಹಳ್ಳಿ ಕಡೆ ಪರಮಾನ ಹಿಂಗೆ ಮಾಡೋದು.
ಪರಮಾಣ ಸ್ಪೆಷಲ್ಲು. ಇದು ಒಬ್ಬಟ್ಟಿಗೆ.
ಸೊ ಇದು ಒಬ್ಬಟ್ಟಿಗೆ ಇಷ್ಟೊಂದು ಒಬ್ಬಟ್ಟ?
ಹಾಂ, ಸುಮಾರು 1000 ಮೇಲೆ 1500 ಒಬ್ಬಟ್ಟಾಗುತ್ತೆ.
ಇದು 1000 ಒಬ್ಬಟ್ಟಿಗೆ ಇದೆಯಲ್ಲಮ್ಮ. ಇನ್ನು ಯಾವಾಗ ಮಾಡೋದು ಇದು?
ಇದು ನಾಳೆಗೆ, ಇವತ್ತಿಗೆಲ್ಲ ಒಬ್ಬಟ್ಟು ನಾಳೆ ನಿನ್ನೆ ಮಾಡಿದ್ದು,
ಹೌದಾ? ಇದು ನೋಡಿ ಹಪ್ಳ, ಇದು ತರಕಾರಿ ಸಾಂಬಾರ್. ಓಹೋ, ಇದು 1000 ಜನಕ್ಕೆ ಆಗೋಷ್ಟಿದೆ ಸಾಂಬಾರು ಅಲ್ವಾ?
ಇನ್ನೂ ಜಾಸ್ತಿ ಮಾಡಿದ್ವಿ. ಇದೆಲ್ಲ ನಮ್ಮೂರೇ,
ಸೊ ಇದು ಗ್ರಾಮಸ್ಥರು, ನಮ್ಮ alanguru ಗ್ರಾಮಸ್ಥರು ಇವರೆಲ್ಲನೂ ಈ ರೀತಿ ಒಗ್ಗಟ್ಟಾಗಿ
ಎಲ್ಲ ಕೋಆರ್ಡಿನೇಷನ್ ಇಂದ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದಾರೆ. ಚೆನ್ನಾಗಿದೆಪ್ಪ, ಮಾಡ್ರಪ್ಪ, ಗುಡ್.
ಸ್ವಲ್ಪ ಹೈಲೈಟ್ ಆಗಿ ಬರ್ಬೇಕದು.
ಅದು ಹೈಲೈಟಾಗಿ ಬರ್ಬೇಕಾ?
ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ ಬಿಡಿ.
ಅದು ಹೈಲೈಟಾಗಿ ಬರ್ತೀನಿ.
ದೇವೋತ್ತಮಸ್ಯ ದೇವತಾಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಸೀತಾಸಮೇತ ರಾಮಚಂದ್ರ ಸ್ವಾಮಿನೇ ನಮೋ ನಮಃ. ಅಥ ಅಥರ್ವಣವೇದ ಪ್ರಿಯೇ ಅಥರ್ವಣವೇದಮವತಾರಯ. ಅಥ ಓಂ ಋಗ್ವೇದ ಪ್ರಿಯೇ ಋಗ್ವೇದಮವತಾರಯ.
ಓಂ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀರಾಮಚಂದ್ರ ಸ್ವಾಮಿನೇ ನಮೋ ನಮಃ. ಸೀತಾ ಸಮೇತ ಶ್ರೀರಾಮಚಂದ್ರ ಸ್ವಾಮಿ ನಮೋ.
ವೀಕ್ಷಕರೇ, ಇವಾಗ ನೀವೇನು ಗಮನಿಸ್ತಾ ಇದ್ದೀರಾ, ಇದು ಸೀತಾರಾಮ ಕಲ್ಯಾಣೋತ್ಸವ. ಇವತ್ತು ಗಾಣಿಗ ಸಮುದಾಯವರಿಗೆ ಸರದಿ ಬಂದಿದೆ. ಒಂದೊಂದು ಸಮುದಾಯಕ್ಕೆ ಒಂದೊಂದು ದಿನ ಇರುತ್ತೆ. 9 ಸಮುದಾಯದವರು 9 ದಿನ ಮಾಡ್ತಾರೆ. ಈ ಮಧ್ಯ ದಿನ 9ರಲ್ಲಿ ಮಧ್ಯ ದಿನ 5ನೇ ದಿನ ಗಾಣಿಗ ಸಮುದಾಯದವರು ಆವತ್ತಿನ ದಿನದಲ್ಲಿ ಇವರು ಸೀತಾರಾಮ ಕಲ್ಯಾಣೋತ್ಸವವನ್ನು ಆಚರಣೆ ಮಾಡಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಗಾಣಿಗ ಸಮುದಾಯದವರು ಎಲ್ಲೇ ಇದ್ರೂ ಆವತ್ತಿನ ದಿನ ಊರಿಗೆ ಬಂದು ಈ ಊರಲ್ಲಿ ಹಬ್ಬ ಆಚರಣೆ ಮಾಡ್ತಾರೆ. ಈ ಹಬ್ಬದ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಶುಭವಾಗಲಿ.